Sita, Lakshmana, ಪರಮ ಪಾವನೆಯಾದ ಗಂಗಾ ಮಾತೆಗೆ ನಮಸ್ಕರಿಸಿ ಮುಂದೆ ಹೊರಡೋಣ.
ಅಣ್ಣ, ಹಾಗೆ ಸುರನರ ಸೇವಿತೆ ವರಗಂಗೆ, ಸುರನರ ಸೇವಿತೆ ವರಗಂಗೆ, ಪರಮ ಪಾವನೆ ಕರುಣಾಂತರಂಗೆ,
ಸುರನರ ಸೇವಿತೆ ವರಗಂಗೆ, ಪರಮ ಪಾವನೆ ಕರುಣಾಂತರಂಗೆ,
ಪರಮ ಪಾವನೆ ಕರುಣಾಂತರಂಗೆ, ಸುರನರ ಸೇವಿತೆ ವರಗಂಗೆ.
ಪರಮ ಪಾವನೆ ಕರುಣಾಂತರಂಗೆ, ಸುರನರ ಸೇವಿತೆ ವರಗಂಗೆ.
ಹರನ ಶಿರದಿಂದ ಹರಿದೇ ಅಮ್ಮ ಅಮ್ಮ, ಹರನ ಶಿರದಿಂದ ಹರಿದೇ ಧರೆಯನ್ನು ಧರಿಸಲಾಗಮಿಸಿ ಬಂದೆ. ಹರನ ಶಿರದಿಂದ ಹರಿದೇ ಧರೆಯನ್ನು ಧರಿಸಲಾಗಮಿಸಿ ಬಂದೆ. ಪರಮ ಪಾವನೆ ಎಂದೆನಿಸಿ ಧರೆಯನ್ನೆಲ್ಲ ಉದ್ಧರಿಸಿದೆ ತಾಯೇ. ಅಣ್ಣ, ಪರಮ ಪಾವನೆ ಎಂದೆನಿಸಿ ಧರೆಯನ್ನೆಲ್ಲ ಉದ್ಧರಿಸಿದೆ ತಾಯೇ. ನಿರುಪಮ ಚರಿತಳೆ ನಿನ್ನಯ ನನುದಿನ, ನಿರುಪಮ ಚರಿತಳೆ ನಿನ್ನಯ ನನುದಿನ, ನಿರುಪಮ ಚರಿತಳೆ ನಿನ್ನಯ ಅನುದಿನ, ನಿರುಪಮ ಚರಿತಳೆ ನಿನ್ನಯ ನನುದಿನ, ನಿರುಪಮ ಚರಿತಳೆ ನಿನ್ನಯ ನನುದಿನ.
ನಿರುಪಮ ಚರಿತಳೆ ನಿನ್ನಯ ಅನುದಿನ, ಚರಿತಳೆ ನಿನ್ನಯ ಅನುದಿನ, ನಿರುಪಮ ಚರಿತಳೆ ನಿನ್ನಯ ಅನುದಿನ, ನಿರುಪಮ ಚರಿತಳೆ ನಿನ್ನಯ ಅನುದಿನ,
ಅಣ್ಣ, ನಿರುಪಮ ಚರಿತಳೆ ನಿನ್ನಯ ನನುದಿನ, ನಿರುಪಮ ಚರಿತಳೆ ನಿನ್ನಯ ನನುದಿನ, ನಿರಂತರದಿ ಭಜಿಸುವೆವು ಅನುದಿನದಿ ಸುರನರ ಸೇವಿತೆ ವರಗಂಗೆ, ಪರಮ ಪಾವನೆ ಕರುಣಾಂತರಂಗೆ,
ನಿರುಪಮ ಚರಿತಳೆ ನಿನ್ನಯ ಅನುದಿನ, ನಿರುಪಮ ಚರಿತಳೆ ನಿನ್ನಯ ಅನುದಿನ, ನಿರಂತರದಿ ಭಜಿಸುವೆವು ಅನುನಯದಿ ಸುರನರ ಸೇವಿತೆ ವರಗಂಗೆ, ಪರಮ ಪಾವನೆ ಕರುಣಾಂತರಂಗೆ,
ಪರಮ ಪಾವನೆ ಕರುಣಾಂತರಂಗೆ, ಸುರನರ ಸೇವಿತೆ ವರಗಂಗೆ, ವರಗಂಗೆ,
ಪರಮ ಪಾವನೆ ಕರುಣಾಂತರಂಗೆ, ಸುರನರ ಸೇವಿತೆ ವರಗಂಗೆ, ವರಗಂಗೆ, ವರಗಂಗೆ.
ವರಗಂಗೆ.
ವಂದಿಪೆ ಸುರಗಂಗೆ ಮಂದಸ್ಮಿತದಿಂದ, ವಂದಿಪೆ ಸುರಗಂಗೆ ಮಂದಸ್ಮಿತದಿಂದ, ಸಕಲ ಜೀವಕ್ಕೂ ನೀನೇ ಅಮೃತ ವರ್ಷಿಣಿ. ವಂದಿಪೆ ಸುರಗಂಗೆ ಮಂದಸ್ಮಿತದಿಂದ, ಸಕಲ ಜೀವಕ್ಕೂ ನೀನೇ ಅಮೃತ ವರ್ಷಿಣಿ. ಎಲ್ಲೆಲ್ಲೂ ನೀರುವೆ ಸಕಲ ಪಾಪಗಳೆಲ್ಲವ ನೀ ಕಳಿದೆ, ಎಲ್ಲೆಲ್ಲೂ ನೀರುವೆ ಸಕಲ ಪಾಪಗಳೆಲ್ಲವ ನೀ ಕಳಿದೆ. ಹರರ ಶಿರದಿಂದ ಧರೆಗಿಳಿದ ಪರಮ ಪಾವನೆ ನೀನಮ್ಮ, ಹರರ ಶಿರದಿಂದ ಧರೆಗಿಳಿದ ಪರಮ ಪಾವನೆ ನೀನಮ್ಮ. ಜುಳು ಜುಳು ಹರಿಯುತ್ತ ಸುರನರ ಪೂಜಿತ, ಜುಳು ಜುಳು ಹರಿಯುತ್ತ ಸುರನರ ಪೂಜಿತ, ನಿರುತವು ಧರೆಯೊಳು ವರ ಪ್ರದಾತೆ, ನಿರುತವು ಧರೆಯೊಳು ವರ ಪ್ರದಾತೆ. ವಂದಿಪೆ ಸುರಗಂಗೆ ಮಂದ ಸ್ಮಿತದಿಂದ, ಸಕಲ ಜೀವಕ್ಕೂ ನೀನೇ ಅಮೃತ ವರ್ಷಿಣಿ. ಅಮ್ಮ, ಹದಿನಾಲ್ಕು ವರ್ಷ ವನವಾಸವನ್ನು ಪೂರೈಸುವ ತನಕ ನಮಗೆ ಯಾವ ಕಷ್ಟಗಳು ಬರದಂತೆ ಅನುಕ್ಷಣ ನಮ್ಮನ್ನು ಕಾಪಾಡು ತಾಯಿ.
ನಿಜ ಸೀತಾ, ನಿನ್ನ ಮಾತು ಸತ್ಯ. ಪರಮ ಪಾವನಿಯಾದ ಈ ಗಂಗಾ ಮಾತೆಯು ನಮ್ಮೆಲ್ಲರ ಪಾಪಕರ್ಮಗಳನ್ನು ತೊಳೆಯುವ ಪುಣ್ಯದಾತೆ. ಸೀತಾ, ಅದು ಗುಹರಾಜನು ನನ್ನ ನಾಮಸ್ಮರಣೆ ಮಾಡುತ್ತಾ ಇತ್ತಲೇ ಬರುತ್ತಿರುವನು.
ರಾಮ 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 ರಘುವಂಶ ಸೋಮ, ರಾಮ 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 ರಘುವಂಶ ಸೋಮ, ರಾಮ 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 ರಘುವಂಶ ಸೋಮ, Rama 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 Raghuvamsha Soma ಕಾಮಿತಾರ್ಥ ವಿಭಾಷಮ ಸುಂದರ ಕಾಮಿತಾರ್ಥ ವಿಭಾಷಮ ಸುಂದರ ರಘುರಾಮ ಶ್ರೀ ರಘುರಾಮ ರಾಮ ರಘುರಾಮ ಶ್ರೀ ರಾಮ. ಉಪ ನಿನ್ನ ನಾಮ ಜಪ ಮಾತ್ರದಿಂದ, ಉಪ ನಿನ್ನ ನಾಮ ಜಪ ಮಾತ್ರದಿಂದ ಪಾಪನ, ಉಪ ನಿನ್ನ ನಾಮ ಜಪ ಮಾತ್ರದಿಂದ, ಉಪ ನಿನ್ನ ನಾಮ ಜಪ ಮಾತ್ರದಿಂದ ಪಾಪನಾಶಮಾಗಿ ಪೋಪುದೀಗ ನೋಡ, ಪಾಪನಾಶಮಾಗಿ ಪೋಪುದೀಗ ನೋಡೈ ರಘುರಾಮ ಶ್ರೀ ರಾಮ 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 ರಘುರಾಮ ಶ್ರೀ ರಾಮ. ಪ್ರಭು ರಾಮಚಂದ್ರ, ನಮಸ್ಕರಿಸುವೆನು.
ಗುಹರಾಜ, ನಿನಗೆ ಮಂಗಳವಾಗಲಿ. ನೀನು ನಿನ್ನ ಪರಿವಾರವು ಕ್ಷೇಮವೇ?
ಪ್ರಭು ರಾಮಚಂದ್ರ, ನಾವುಗಳೆಲ್ಲರೂ ಕ್ಷೇಮವಾಗಿದ್ದೇವೆ. ಆದರೆ ನಿನಗೆ ಒದಗಿ ಬಂದಿರುವ ಹದಿನಾಲ್ಕು ವರ್ಷದ ವನ ವನವಾಸದ ವಾರ್ತೆಯನ್ನು ಕೇಳಿ ನಮಗೆ ಸಹಿಸಲಾರದಷ್ಟು ದುಃಖವಾಗಿದೆ ಪ್ರಭು. ಅದಕ್ಕಾಗಿ ತಾವು ಚಿಂತಿಸಲಾಗದು ಪ್ರಭು. ತಮ್ಮ ಹದಿನಾಲ್ಕು ವರ್ಷದ ವನವಾಸವನ್ನು ನಮ್ಮ ಶೃಂಗಬೇರಿಪುರದಲ್ಲಿ ಕಳೆಯುತ್ತಾ ನಮ್ಮನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುತ್ತೇನೆ.
ಗುಹರಾಜ, ನಾನು ಪಿತೃವಾಕ್ಯ ಪರಿಪಾಲನೆಗಾಗಿ ವನವಾಸಕ್ಕೆ ಹೊರಟಿರುವೆನು. ಹದಿನಾಲ್ಕು ವರ್ಷಗಳ ಕಾಲ ಪುರಪ್ರವೇಶ ಮಾಡುವುದಿಲ್ಲೆಂದು ನನಗೆ ನಾನೇ ನಿರ್ಬಂಧನೆ ಮಾಡಿಕೊಂಡಿದ್ದೇನೆ. ಆದ್ದರಿಂದ ನೀನು ನನಗೆ ಸಹಾಯ ಮಾಡಬೇಕೆಂದಿದ್ದರೆ ನಮ್ಮೆಲ್ಲರನ್ನು ನೀನು ಈ ಗಂಗಾ ನದಿಯಿಂದ ದಾಟಿಸು. ನಿನಗೆ ಪುಣ್ಯಪ್ರಾಪ್ತಿಯಾಗಲಿ.
ಆಹಾ, ಭವಸಾಗರವನ್ನೇ ದಾಟಿಸಬಲ್ಲ ತಮ್ಮನ್ನು ಈ ಸಣ್ಣ ನದಿಯೊಂದನ್ನು ದಾಟಿಸಬಲ್ಲ ನನಗೆ ಈ ಭಾಗ್ಯವನ್ನು ಒದಗಿ ಬಂದಿತಲ್ಲ. ನಾನೇ ಧನ್ಯ ಪ್ರಭು, ನಾನೇ ಧನ್ಯ ಪ್ರಭು. ಆದರೆ ನನ್ನದೊಂದು ಮನವಿ
ಏನದು ಗುಹನೆ?
ಪ್ರಭು. ತಾವು ಹಿಂದೆ ಮಿಥಿಲಾ ನಗರಕ್ಕೆ ಹೋಗುವಾಗ ಹಾದಿಯಲ್ಲಿ ಸಣ್ಣ ಕಲ್ಲೊಂದು ತಮ್ಮ ಪಾದಕ್ಕೆ ಸೋಕಿ ಎಣ್ಣಾಯಿತಂತೆ. ಅದೇ ರೀತಿ ನನ್ನ ದೋಣಿಯಲ್ಲಿ ಬಹಳಷ್ಟು ಸಣ್ಣ ಪುಟ್ಟ ಕಲ್ಲುಗಳಿರುವವು. ಅವೇನಾರು ತಮ್ಮ ಪಾದಕ್ಕೆ ಸೋಕಿದರೆ ನನ್ನ ಗತಿಯೇನು ಪ್ರಭು?
ಗುಹನೆ, ನಿನ್ನ ಅಂತರಾಳವನ್ನು ನಾನು ಬಲ್ಲೆ. ನೀನು ಈ ರಾಮನ ಪಾದಗಳನ್ನು ತೊಳೆದು ಪೂಜೆ ಮಾಡಬೇಕೆಂದಲ್ಲವೇ ನಿನ್ನ ಸಂಕಲ್ಪ?
ಹೌದು ಮಹಾಪ್ರಭು.
ನಿನ್ನ ಇಷ್ಟಾರ್ಥ ಸಿದ್ಧಿಸಲಿ.
ಧನ್ಯ.
ಪಾದವನು ನಾ ಪೂಜಿಸಿ ಧನ್ಯನಾದೆನ ರಾಮ. ಜನಕ ರಾಜನ ಜಾ ಮಾತೆಯ ಜಾನಕಿಯ ರಮಣನ ಜನಕ ರಾಜನ ಜಾ ಮಾತೆಯ ಜಾನಕಿಯ ರಮಣನ ಪೂಜಿಸಿ ಆರಾಧಿಸಿ ಪೂಜಿಸಿ ಆರಾಧಿಸಿ ಧನ್ಯನಾದೆನ ಧನ್ಯನಾದೆನ ಜನಕ ರಾಜನ ಜಾ ಮಾತೆಯ ಜಾನಕಿಯ ರಮಣನ. ಪಾಪ ಕಳೆವ ಪರಮಾತ್ಮನ ಶ್ರೀರಾಮನ ಪಾಪ ಕಳೆವ ಪರಮಾತ್ಮನ ಶ್ರೀರಾಮನ ಪೂಜಿಸಿ ಆರಾಧಿಸಿ ಪೂಜಿಸಿ ಆರಾಧಿಸಿ ಧನ್ಯನಾದೆನ ಧನ್ಯನಾದೇನ.
ಜನಕರಾಜನ ಮಾತೆಯ ಜಾನಕಿಯ ರಮಣನ, ಜಾನಕಿಯ ರಮಣನ, ಜಾನಕಿಯ ರಮಣನ. ಪ್ರಭು ಶ್ರೀರಾಮಚಂದ್ರ, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ. ನಾನು ಹೋಗಿ ದೋಣಿಯನ್ನು ಸಿದ್ಧಪಡಿಸಿ ಬರುತ್ತೇನೆ.
ಆಗಲಿ ಗುಹನೆ. ಸುಮಂತ್ರರೇ, ಇನ್ನು ಎಷ್ಟು ದೂರ ನಮ್ಮ ಹಿಂದೆಯೇ ಬರುವಿರಿ? ನಾವು ಅರಣ್ಯವಾಸಕ್ಕೆ ಬಂದ ಮೇಲೆ ನಮ್ಮ ತಂದೆಯಾದ ದಶರಥ ಚಕ್ರವರ್ತಿಯು ಚಿಂತಾಕ್ರಾಂತರಾಗಿರುವರು. ನೀವೀ ಕೂಡಲೇ ಅಯೋಧ್ಯೆಗೆ ತೆರಳಿ ಅಲ್ಲಿನ ರಾಜ್ಯ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಿ.
ರಾಮಚಂದ್ರ, ರಾಮಚಂದ್ರ, ನೀನಿಲ್ಲದ ಈ ಅಯೋಧ್ಯೆಯಲ್ಲಿ ನಾವು ಕ್ಷಣಕಾಲ ಇರಲಾರವು. ನಮ್ಮನ್ನು ನಮ್ಮನ್ನು ನಿನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗು ರಾಮಚಂದ್ರ, ನಮ್ಮನ್ನು ನಿನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗು.
ಇದ್ಯಾವ ರಾಜ್ಯ ಕಾರ್ಯವೆಂದು ಹೀಗೆ ಬೇಡಿಕೊಳ್ಳುತ್ತೀರಿ? ಬೇಡಿ ಬೇಡಿ ಸುಮಂತ್ರರೇ, ಬೇಡಿ. ಹದಿನಾಲ್ಕು ವರ್ಷಗಳ ವನವಾಸವನ್ನು ಹದಿನಾಲ್ಕು ದಿನಗಳಂತೆ ಜಾಗೃತಿಯಾಗಿ ಬಂದು ಬಿಡುತ್ತೇನೆ. ನೀವು ಅಯೋಧ್ಯೆ ಹೋಗಿ ಹೋಗಿ ಅಲ್ಲಿ ಎಲ್ಲರಿಗೂ ನನ್ನ ನಮಸ್ಕಾರಗಳಂತ ತಿಳಿಸಿ. ಮರೆಯದೆ ಭರತ ಶತ್ರುಘ್ನರಿಗೆ ನನ್ನ ಆಶೀರ್ವಾದವನ್ನು ತಿಳಿಸಿ. ನೀವಿನ್ನೂ ಹೊರಡಿ.
ರಾಮಚಂದ್ರ, ನೀವು ಗಂಗಾನದಿಯನ್ನು ದಾಟುವುದನ್ನು ಈ ನನ್ನ ಕಣ್ಣುಗಳಿಂದ ನೋಡಿ ಪಾವನ ಮಾಡಿಸ್ತೇನೆ.
ದೋಣಿ ಸಿದ್ಧವಾಗಿದೆ, ದಯಮಾಡಿಸಬೇಕು. ಇಂದಾಂಬೆಗೆ ಧನ್ಯನಾದೆ, ಇಂದಾಂಬಿಗೆ ಧನ್ಯನಾದೆ ರಾಮ ರಾಮ. ಇಂದಾಂಬೆಗೆ ಧನ್ಯನಾದೆ, ಇಂದಾಂಬೆಗೆ ಧನ್ಯನಾದೆ ರಾಮ ರಾಮ. ಭವಸಾಗರ ದಾಟಿಸುವ ಇವತ ದಾಟಿಸುವೆ, ಭವಸಾಗರ ದಾಟಿಸುವ ಇವ ನಮ್ದದಿ ದಾಟಿಸುವೆ. ಇಂದಾಂಬಿಗೆ ಧನ್ಯನಾದೆ, ಇಂದಾಂಬಿಗೆ ಧನ್ಯನ ರಾಮ ರಾಮ. ದೇವ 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 ನಿನ್ನಂತ ಸಿರಿಯಂದಡಿ ಪಾಲಿಸುವೆ, ದೇವ ದೇವ ನಿಮ್ಮಂತವ ಸಿರಿಯಂದಡಿ ಪಾಲಿಸುವೆ, ಇಂದಾಂಬಿಗೆ ಧನ್ಯನಾದೆ, ಇಂದಾಂಬಿಗೆ ಧನ್ಯನ. ರಾಮ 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 ರಾಮ.